ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮನೆಯಲ್ಲೇ DOOP STICKS ಹಾಗೆ ದಶಾಂಗದ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನು ತೋರಿಸ್ತಾ ಇದ್ದೀನಿ. ಇದು ರೋಸ್ ಪೆಟಲ್ಸ್ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು ಒಣಗಿಸಿ. ಹಾಗೆ ಇದು ಬೆರಣಿ ಅಂತಾರೆ, ನಮ್ಮ ಕಡೆ ಕೊಳ್ಳು ಅಂತ ಹೇಳ್ತೀವಿ. ಸಗಣಿದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿ ಎಣ್ಣೆ ಬೇಕು. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಗಂಧದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಕರ್ಪೂರ, ಆಮೇಲೆ ಇದು ತುಪ್ಪ, ಆಮೇಲೆ ದಶಾಂಗದ ಪುಡಿ, ಆಮೇಲೆ ಪಚ್ಚಕರ್ಪೂರ, ರೋಸ್ ವಾಟರು, ಹಾಗೆ ಇದು ಜವಾದಿ ಪೌಡ್ರ್. ಇದನ್ನು ಬಳಸ್ಬಿಟ್ಟು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಈ ರೋಸ್ ಪೆಟಲ್ಸು ಹಾಗೆ ಇದನ್ನು ಬೆರಣಿ ಇದನ್ನ ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ಇದು ರೋಸ್ ಪೆಟಲ್ದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬೆರಣಿದು ಹುಳ್ಳಿಂದೂ ಮಿಕ್ಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದಕ್ಕೆ ಕರ್ಪೂರ ಹಾಕ್ತೀನಿ. ಇದು ಪಚ್ಚ ಕರ್ಪೂರ ಎರಡನ್ನೂ ಹಾಕ್ತೀನಿ ನೋಡಿ. ಆಮೇಲೆ ಇದಕ್ಕೆ ಇದು ಸರಿಯಾಗಿ ಇದಾಗೋಕ್ಕೆ ಇದು ಕೊಬ್ಬರಿ ಎಣ್ಣೆ, ಆಮೇಲೆ ಇದು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಯಾವುದೇ ಕಣ್ಣು ಉರಿ ಆ ಥರ ಏನೂ ಆಗಲ್ಲ. ಏಜ್ ಆದವ್ರು ಇರ್ತಾರೆ ಮನೇಲಿ, ತುಂಬ ಒಳ್ಳೆಯದು. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಆ ವಾಸನೆ ಇದು ಎಷ್ಟು ಚೆನ್ನಾಗಿರುತ್ತೆ. ಜವಾದಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಎಲ್ಲ ಪೂಜಾ ಸಾಮಾನದ ಅಂಗಡಿಯಲ್ಲಿ ಸಿಗುತ್ತೆ. ಬಾಕ್ಸ್ ಇಲ್ಲ, ಬಾಕ್ಸ್ ತೆಗೆದುಬಿಟ್ಟಿದ್ದೀನಿ ನಾನು. ಆಮೇಲೆ ಇದು ಶ್ರೀಗಂಧ, ಒಂದೆರಡು ದೊಡ್ಡದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಮಿಕ್ಸ್ ಆದಮೇಲೆ ಸ್ವಲ್ಪ ರೋಸ್ ವಾಟ್ರ್, ಇಷ್ಟು ದಶಾಂಗದ ಪುಡಿ ಹಾಕ್ತಾಯಿದ್ದೀನಿ. ಇದೇ ಪುಡಿನ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಈ ಹದಕ್ಕೆ ಕಲಿಸ್ಕೊಂಡು ಮಾಡಿಕೊಂಡು ಈ ದಶಾಂಗಕ್ಕೆ ಕೋನ್ ಕೊಟ್ಟಿರ್ತಾರೆ ಈ ಥರದ್ದು. ಈ ಕೋನ್ಗೆ ಫಿಲ್ ಮಾಡಿಬಿಟ್ಟು ಈ ಥರನಾದ್ರೂ ಮಾಡ್ಕೋಬೋದು. ಇಲ್ಲ ನಮಗೇನು ಬೇಡಪ್ಪ ಅಂತಂದರೆ ನೋಡಿ ಈ ಥರ ಸುಮ್ಮನೆ ಮಾಡಿಕೊಂಡು ತಟ್ಟೆಲಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡು, ಒಣಗಿದ ಮೇಲೆ ನೋಡಿ ಒಂದೊಂದು ಧೂಪ ಹಚ್ಚಿದ್ರೂ ಆಗೋಯ್ತು. ಒಣಗಿದ ಮೇಲೆ ಈ ಥರ ಆಗುತ್ತೆ ವೀಕ್ಷಕರೇ. ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಈ ಪೌಡ್ರನ್ನ ಈ ಥರ ಏನು ಮಾಡಿದ್ದೀನಲ್ಲ ಅದನ್ನೇ ಈ ಥರ ಕೋನ್ಗೆ ಹಾಕಿಬಿಟ್ಟು ನಾನು ಇಡ್ತೀನಿ. ಅದೇ ನಾನು ಜಾಸ್ತಿ ಯೂಸ್ ಮಾಡೋದು. ನೋಡಿ ಈಗ ನೋಡಿ ಈ ಥರ ಉರಿಯುತ್ತೆ ಚೆನ್ನಾಗಿ. ಈ ಬೇಸಿಗೆ ಒಂದಲ್ವ, ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಧೂಪ ಮಾತ್ರ ಇದು ನೀರು ಮಿಕ್ಸ್ ಮಾಡಿ ನಾವು ರೋಸ್ ವಾಟ್ರ್ ಎಲ್ಲ ಹಾಕಿರ್ತೀವಲ್ಲ, ಹಸಿ ಇರುತ್ತೆ. ಒನ್ ಡೇ ಒಣಗಿಸ್ಮೇಲೆ ಈ ಥರ ಬಿಸಿಲು ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ಒಣಗಿದಾವೆ ಈ ಸರಿ. ಇದು ಪುಡಿನೂ ಅಷ್ಟೇ, ನಿಮಗೆ ಬೇಕಾದಾಗ ನೀರು ಮಿಕ್ಸ್ ಮಾಡಿ ಈ ಥರ DOOP STICKS ಮಾಡ್ಕೋಬೋದು. ಇಲ್ಲ ಹಿಂಗೆ ಹಚ್ತೀನಂದರೆ ಈ ಕೋನ್ಗೆ ಹಾಕ್ಬಿಟ್ಟು ಈ ಥರ ಹಾಕ್ಬೋದು ವೀಕ್ಷಕರೇ. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ, ಹೇಗೆ ಬಂದರೆ ಬರುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ.